ಸರ್, ನಮ್ಮ ಹೆಸರು ನಾಗರಾಜ್ ಅಂತೇಳಿ, ನಾವು ಲಾರಿ ಡ್ರೈವರ್ ಡ್ಯೂಟಿ ಮಾಡ್ತಾಯಿದ್ದೀವಿ
ಹ್ಮ್ ಈಗ ಯಾರಿಗೆ ಹೆಲ್ಪ್ ಬೇಕಾಗಿದೆ ಸರ್?
ಸರ್. ಇವಾಗ ನಮ್ಮ ಅಕ್ಕನ ಮಗಳಿದೆ ಸರ್, ಲಕ್ಷ್ಮಿ ಅಂತಂದೇಳಿ, ಅವರಿಗೆ ಫಾದರ್ ಇಲ್ಲ ಸರ್.
ಹ್ಮ್ ಹ್ಮ್
ಹಂಗಾಗಿ ಇವಾಗ ಹಾಸ್ಟ್ಲ್ ಫೀಸ್ ಕಟ್ಟೋದು ಮತ್ತು ಫೀಸ್ ಕಟ್ಟೋದು ಸ್ವಲ್ಪ ತೊಂದರೆ ಆಗ್ತಾಯಿದೆ ಸರ್. ಬಿ ಸಿ ಎ ಮಾಡ್ತಾರೆ ಹುಡುಗಿ, ಮನೆ ಕೂಡ ಇಲ್ಲ, ಅವರು ಬಾಡಿಗೆ ಮನೇಲಿದ್ದಾರೆ.
ಬೇರೆ ಯಾರ ಹತ್ರ ಹೆಲ್ಪ್ ಹೋಗಿದ್ರಾ ಈಗ ಮಗುದ ಎಜುಕೇಶನ್ಗೆ?
ಹೋಗಿದ್ದೀವಿ ಸರ್, ಭಾಳ ಜನ ತಗೋಗಿದ್ದೀವಿ ಸರ್. ಭಾಳ ಜನ ಹ್ಞೂ ಅಂದ್ರೆ ರೆಸ್ಪಾನ್ಸ್ ಮಾಡಿಲ್ಲ ಸರ್ ಅವರು. ಬೇರೆ ಹೇಳಿದೆ ಸರ್, ನಾವು ಹೆಲ್ಪ್ ಮಾಡ್ತೇವೆ, ನೀವು ಹೆಲ್ಪ್ ಮಾಡ್ಬೇಕು, ಸುಳ್ಳು ಆಶ್ವಾಸನೆ ಕೊಟ್ಟು ಹಿಂಗೆ ಕಳ್ಸೋದು ಸರ್, ವೇಟ್ ಮಾಡಿಸೋದು ಆಗಿಲ್ಲ ಸರ್. ಹಂಗಾಗಿ ಮತ್ತು ಇವಾಗ ಲಾಸ್ಟ್ ಕೊನೆ ಅಂತ ಹೋಗಿ ಮತ್ತು ನಮ್ಮ ಬಾಬುನೇ ಕೇಳ್ಬಿಡು ಬಿಡು ಅಂತಂದೇಳಿ ದಣಿ ಸಂಪರ್ಕ ಮಾಡಿದ್ವಿ ಸರ್.
ಇವಾಗ ಐದು ಮಂದಿ ನನ್ನ ಮಗಳಿಗೆ, ನಾವು ಐದು ಮಂದಿ ಸಂಪಾದಿಸ್ತಾಳೆ ಅಮ್ಮ.
ಹಾಂ ಹೌದು. ಹ್ಮ್
ಇಬ್ಬರು ಮಕ್ಕಳು ಓದೋರು. ಈ ಮನೆ ಬಾಡಿಗೆ ಹದಿನೈದು ನೂರು ಕಟ್ಟಬೇಕು, ಡಿಸ್ ಬಿಲ್ಲು ಕರೆಂಟ್ ಬಿಲ್ ಕಟ್ಟಬೇಕು.
ಹ್ಮ್ ಹೌದು
ಬರೀ ಹನ್ನೆರಡು ಆಳು ಕೊಡ್ತಾರೆ ಸರ್ ನಮ್ದು ಸರ್.
ಹೌದು, ಸಾಕಾಗಲ್ಲ ನಿಮ್ಗೆ.
ಮನೆ ಎಲ್ಲಿ ಸಾಕಾಕ ಸರ್
ಸಂತೋಷ್ ಲಾಡ್ ಅವರಿಗೆ ಕೇಳಿದ್ರಿ, ಸೊ ಅವ್ರ ಫೌಂಡೇಶನ್ ಇಂದ ನಿಮಗೆ ನಿಮ್ಮ ಮಗಳಿಗೆ ಇನ್ನು ಬಾಕಿ ಇರುವಂತ ಒಂದು ಇಪ್ಪತ್ತು ಸಾವಿರ ಅವ್ರು ಕೊಟ್ಟಿದ್ದಾರೆ ಸರ್.
ಹೌದು ಸರ್. ಹಾಂ ಸರ್. ಓಕೆ ಸರ್, ಧನ್ಯವಾದ ಸರ್, thank you sir. ಅವ್ರ ಋಣನ ಯಾವತ್ತೂ ಮರೆಯಲ್ಲ ಸರ್. ಆ ಕೃತಜ್ಞತೆ ಆ ಹುಡುಗಿ ತೀರಿಸ್ತಾರೆ ಸರ್ ಅದನ್ನು. ಯಾಕಂದ್ರೆ ಈಗ ನಾ ವಿದ್ಯಾಭ್ಯಾಸ ಕೊಟ್ಟರು ಸರ್, ಆ ಹುಡುಗಿ ಚೆನ್ನಾಗಿ ಓದ್ತಾಳೆ, ಆ ಹುಡುಗಿ ಭವಿಷ್ಯ ಇದೆ, ಆ ಹುಡುಗಿ ಒಂದು ದಿವಸ ದಣಿ ನೆನೆಸೇ ನೆನೆಸಲ್ಲ ಸರ್, ಅದು ಆ ಗ್ಯಾರಂಟಿ ನಾನು ಕೊಡ್ತೀವಿ ಸರ್.
ಖಂಡಿತ ಹೌದು ಹೌದು, ಖಂಡಿತ.
ಹ್ಞೂ ಓದ್ಬೇಕು, ಹೌದು ಸರ್, ಹೌದು ಸರ್, ಹೌದು ಸರ್.
ಅವ್ರ ಉದ್ದೇಶನೂ ಅದೇ, ಅವ್ರು ಚೆನ್ನಾಗಿ ಓದಬೇಕು.
ನೆಕ್ಸ್ಟ್ ಫ್ಯೂಚರ್ ಇದೆ ಸರ್ ಅವ್ರದ್ದು ಕೂಡ, ಫ್ಯೂಚರ್ ಸಲುವಾಗಿ ಮಾಡ್ತಾಯಿದ್ದಾರೆ, ಅದನ್ನು ಹೆಸರು ಉಳಿಸ್ತಾರೆ ದಣಿ ಸರ್. ಸರ್ ಸಂತೋಷ್ ಲಾಡ್ ಒಳ್ಳೆ ಮನುಷ್ಯ ಸರ್ ಅವರು. ಬಟ್ ಅವ್ರ ಸ್ವಂತಕ್ಕಂತ ಏನು ಮಾಡಿಲ್ಲ ಅವರು, ಜನ ಸಲುವಾಗಿಯೇ ಮಾಡ್ತಾರೆ ಸರ್ ಅಷ್ಟೇ.
ಹ್ಮ್ ಹ್ಮ್
ಜನ ಸೇವೆನೇ ಜನಧನ ಸೇವೆ ಅಂತ ಮಾಡ್ತಾರೆ ಸರ್. ಎಲ್ಲೇನೋ ಬರಲಿ ಸರ್, ಕ್ಯಾಂಪಾಗಿ ಬರಲಿ, ದೋಣಿ ಬರಲಿ, ನರಸಾಪುರ ಬರಲಿ, ಎಲ್ಲೇನೋ ಬರಲಿ ಸರ್, ಫಸ್ಟು ಜನದಿಂದನೇ ಎಲ್ಲ ಸರ್. ಅವರು ಜನಕ್ಕೆ ಭಾಳ ರೆಸ್ಪಾನ್ಸ್ ಮಾಡ್ತಾರೆ.
ಹೌದು.
ಯಾವುದೇ ಕಾರಣ ಸರ್, ಎಷ್ಟೇ ಅವ್ರ ಸಮಸ್ಯೆ ಇದ್ದರೂ ಕೂಡ ಏ ಬರೀಲಿ ಮಾತಾಡೋಣ ಅಂತಂದೇಳಿ ಹೆಗಲ ಮೇಲೆ ಕೈ ಹಾಕ್ಯಂದು ಭಾಳ ಮಾತಾಡಿ ಚೆನ್ನಾಗಿ ಮಾತಾಡೋರು, ಸಮಸ್ಯೆಗಳನ್ನು ಕುಂದುಕೊರತೆಗಳೆಲ್ಲ ಬಗೆಹರಿಸ್ತಾರೆ ಸರ್ ಅವರು.
ಓಕೆ.
ಸರ್ ಸ್ಪಾಟ್ನಾಗ ಸರ್ ಇಮಿಡಿಯೇಟ್ಲಿ ಹಂಗೆ ಇವತ್ತೇನು ಸಮಸ್ಯೆ ಐತೆ ಅಂದ್ರೆ ಸೆಕೆಂಡ್ ಕೂಡ ಕೇಳೋದು ಸರ್. ಹಂಗೆ ಅವ್ರನ್ನ ಯಾರೇ ಸಂಪ ಸಂಬಂಧಪಟ್ಟ ಅಧಿಕಾರಿ ಇರ್ತಾರೆ, ಇಮಿಡಿಯೇಟ್ಲಿ ಕರೆದು ಹೇಳ್ಬಿಡ್ತಾರೆ, ಇವತ್ತೇನು ಸಮಸ್ಯೆ ಬಗೆಹರಿಸ್ಬಿಡು ಅಂತ ಹೇಳ್ಬಿಡ್ತಾರೆ ಸರ್ ಅವರು.
ಹೌದು
ಭಾಳ ರೆಸ್ಪಾನ್ಸಿಬಲ್ ಸರ್ ಅವರು.
ನಮ್ಮ ಹಳ್ಳಿಗೆಲ್ಲ.
ಹೌದು.
ಇವತ್ತಿಗೆ ಕ್ಯಾಂಪಿಗಾಗಲಿ ಹೆಲ್ಪ್ ಮಾಡ್ಯಾರ, ಎಲ್ಲ ಮಾಡ್ಯಾರ.
ಹ್ಮ್
ಬೋರ್ ಹಾಕ್ಸ್ಯಾರ, ಸಾಲಿಗೆ ಸಾಮಾನು ಕೊಟ್ಟಾರ.
ಹೌದು.
ಹಾಂ, ಅಷ್ಟು ಮಾಡಿ ನಾವು ಅವ್ರನ್ನ ಮರೆಯೋಕ್ಕಾಗಲ್ಲ.
ಹ್ಮ್ ಹೌದು.
ಮದುವೆ ಐತಂದ್ರೂ ಕೂಡ ಬಡ ಜನಕ್ಕೆಲ್ಲ ಸಹಾಯ ಮಾಡ್ತಾರೆ. ಇವತ್ತಿಗೆ ಚಟ್ನಿ ರೇಟೆಲ್ಲ ತೊಂಬಳಿ ಮುದ್ದೆ ಕೂಡ ಊಟ ಮಾಡ್ತಾರೆ ಅವ್ರು, ಅಹಂಕಾರ ಇಲ್ಲ.
ಹ್ಮ್
ಅದಕ್ಕೆ ನಮ್ಮ ಪುಣ್ಯಾತ್ಮ ಸಾವಿರ ವರ್ಷ ಅಲ್ಲ, ಇನ್ನು ಇನ್ನೂರು ವರ್ಷ ಬಾಳ ಅವ್ರು. ನಮ್ಮಂಥ ಬಡ ಜನದ್ದೇ ಆಶೀರ್ವಾದ ಇರಲಿ ಅವ್ರಿಗೆ, ಅಂಥ ಒಳ್ಳೆ ಮನುಷ್ಯರು ಅವರು.
ಖಂಡಿತ.
ಹ್ಞೂ ಸರ್, ನೆನೆಸ್ತೀವಿ ಇವತ್ತಿಗೆ ಅವ್ರು.
ಸರ್, ನನಗಂತೂ ತುಂಬ ಖುಷಿ ಆಗ್ತೈತಿ. ಅಮ್ಮ ಫುಲ್ ಕಷ್ಟಪಟ್ಟು ಎಲ್ಲ ಓದಿಸ್ತಿರ್ತಾರಲ್ಲ, ಈಗ ಫೀಸ್ ಕಟ್ಟೋಕೆ ದುಡ್ಡಿರಲಿಲ್ಲ ಅಂತ ಎಲ್ಲರೂ ಮಾಮನೂ ತುಂಬ ಕಷ್ಟಪಟ್ಟರು. ಆಮೇಲೆ ಮತ್ತೆ ಮಾಮ ಇದ್ದು, ಸರ್ ಇದ್ದಾರೆ, ನೀವೇನು ಟೆನ್ಷನ್ ತಗೋಬೇಡಿ ಅಂತೆಲ್ಲ ಹೇಳಿದ್ರು. ನಮಗಂತೂ ಫುಲ್ ಖುಷಿ ಆಯ್ತು. ನೀವು ಬಂದು ಕೊಟ್ಟಿದ್ದಕ್ಕೆ ಇನ್ನೂ ಫುಲ್ ಖುಷಿ ಆಯಿತು. ನಾನು ಮುಂದೆ ಫ್ಯೂಚರಲ್ಲಿ ಇನ್ನೂ ಚೆನ್ನಾಗಿ ಓದಿ ಒಳ್ಳೆಯ ಹೆಸರು ತರ್ತೀನಿ ಅಂತ ನಾನು ಹೇಳ್ತೀನಿ sir. Thank you so much.